ವಿಶೇಷ ಚೇತನರಲ್ಲಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲು ಜೊತೆಗೆ ಎಲ್ಲರಂತೆ ಅವರು ಕೂಡ ಶಕ್ತರಾಗಿದ್ದಾರೆ ಎಂಬುದನ್ನು ತಿಳಿಸುವ ಉದ್ದೇಶದಿಂದ ರೋಟರಿ ಬೆಂಗಳೂರು ಹಾಗೂ ಗೋಲ್ಡ್ ಕಾಯಿನ್ ಕ್ಲಬ್ ಹಾಗೂ ಎನ್ಜಿಒ ಸಂಸ್ಥೆಗಳ ಸಹಯೋಗದಲ್ಲಿ ವಿಶೇಷ ಚೇತನರಿಗೋಸ್ಕರ 40 ಕಿಲೋಮೀಟರ್ನ ಕಾರ್ ರ‍್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ರ‍್ಯಾಲಿಯಲ್ಲಿ 27 ಜನ ಅಂಧರು ಬ್ರೈಲ್ ಲಿಪಿ ಮೂಲಕ ಚಾಲಕನಿಗೆ ಸರಿಯಾದ ಮಾಹಿತಿ ನೀಡಿ ಸುಮಾರು 59 ನಿಮಿಷಗಳಲ್ಲಿ ಬೆಂಗಳೂರಿನಿಂದ ಹುಸ್ಕೂರು ಫ್ರೂಟ್ ಮಾರ್ಕೆಟ್ ಬಳಿ ಇರುವ ಗೋಲ್ಡ್ ಕಾಯಿನ್ ಕ್ಲಬ್ನನ್ನು ಯಶಸ್ವಿಯಾಗಿ ಬಂದು ತಲುಪಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ ರ‍್ಯಾಲಿಯಲ್ಲಿ ವಿಜೇತರಾದವರಿಗೆ ವಿಧಾನ ಪರಿಷತ್ ಮಾಜಿ ಸದಸ್ಯರು ಹಾಗೂ ಗೋಲ್ಡ್ ಕಾಯಿನ್ ಕ್ಲಬ್ ಮಾಲೀಕರಾದ ದಯಾನಂದ ರೆಡ್ಡಿರವರು ಬಹುಮಾನ ಮತ್ತು ಪಾರಿತೋಷಕಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ವಿಧಾನ ಪರಿಷತ್ ಮಾಜಿ ಸದಸ್ಯರು ದಯಾನಂದ ರೆಡ್ಡಿರವರು ಮಾತನಾಡಿ, ಸಾಧನೆಗೆ ಅಂಗವಿಕಲತೆ, ಬಡತನ ಅಡ್ಡಿಯಾಗದು. ಸಾಧನೆಗೆ ಬೇಕಿರುವುದು ಅಚಲವಾದ ಛಲ ಮತ್ತು ಗುರಿ ಹಾಗೂ ಗುರಿ ತಲುಪಲು ಸರಿಯಾದ ಗುರು ಬೇಕು ಅಷ್ಟೇ ಎಂದರು. ಉದಾಹರಣೆಗೆ ಇಂದು ನಡೆದ ಕಾರ್ ರ‍್ಯಾಲಿಯಲ್ಲಿ ಸುಮಾರು 27 ಜನ ಅಂಧರು ಬ್ರೈಲ್ ಲಿಪಿ ಮೂಲಕ ಚಾಲಕನಿಗೆ ಸರಿಯಾದ ಮಾಹಿತಿ ನೀಡಿ ರಸ್ತೆ ನಿಯಮಗಳನ್ನು ತಪ್ಪದೇ ಪಾಲಿಸಿ ಸುಮಾರು 59 ನಿಮಿಷಗಳಲ್ಲಿ ಬೆಂಗಳೂರಿನಿಂದ ಗೋಲ್ಡ್ ಕಾಯಿನ್ ಕ್ಲಬ್ಗೆ ಯಶಸ್ವಿಯಾಗಿ ಬಂದು ತಲುಪುವ ಮೂಲಕ ನಾವು ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ತೋರಿಸಿದ್ದಾರೆ ಎಂದರು. ದೇಹದ ಕೆಲ ನ್ಯೂನತೆಗಳಿಂದ ಮಾನಸಿಕವಾಗಿ ಕುಗ್ಗಿ ಜೀವನವೇ ಮುಗಿಯಿತು ಎಂಬ ಸಂಕುಚಿತ ಮನೋಭಾವವನ್ನು ಬಿಟ್ಟು ಏನಾದರೂ ಸಾಧನೆ ಮಾಡುತ್ತೇವೆ ಎಂದು ಮುನ್ನಡೆಯಿರಿ, ಖಂಡಿತವಾಗಿ ಮುಂದೊಂದು ದಿನ ನೀವು ಸಾಧಕರಾಗುತ್ತೀರಾ ಎಂದು ಸ್ಫೂರ್ತಿ ತುಂಬಿದರು. ಇವತ್ತಿನ ದಿನಗಳಲ್ಲಿ ವಿಶೇಷ ಚೇತನರು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿ ತೋರಿಸಿದ್ದಾರೆ. ಸಾಧನೆಗೆ ಬೇಕಿರುವುದು ಬುದ್ಧಿವಂತಿಕೆ, ಅಂಗವಿಕಲತೆ ಅಡ್ಡಿಯಾಗದು ಎಂಬುದನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬರಲ್ಲಿಯೂ ಒಂದಲ್ಲ ಒಂದು ರೀತಿಯಾದ ಪ್ರತಿಭೆ ಅಡಗಿರುತ್ತದೆ. ಅಂಥ ಪ್ರತಿಭೆಗಳು ಹೊರಬರಬೇಕಾದರೆ ಸೂಕ್ತ ವೇದಿಕೆಗಳ ಅಗತ್ಯತೆ ಇದೆ. ಸಮಾಜದಲ್ಲಿರುವ ಶ್ರೀಮಂತ ವರ್ಗ, ಎನ್ಜಿಒ ಸಂಘ ಸಂಸ್ಥೆಗಳು ತಮ್ಮ ಕೈಲಾದ ಮಟ್ಟಿಗೆ ವಿಶೇಷ ಚೇತನರಿಗೆ ಸಹಾಯ ಮಾಡಿ ಸ್ವಾರ್ಥಕ್ಕಾಗಿ ಬದುಕುವುದನ್ನು ಬಿಟ್ಟು ತಮ್ಮ ಕೈಲಾದ ಮಟ್ಟಿಗೆ ಸಮಾಜ ಅಭಿವೃದ್ಧಿಗೆ ಕೈಜೋಡಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ತರುಣ್ ಸೇರಿದಂತೆ ರೋಟರಿ ಬೆಂಗಳೂರು ಮತ್ತು ಎನ್ಜಿಒ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಹಾಗೂ ವಿಶೇಷ ಚೇತನರು ಭಾಗವಹಿಸಿದರು.
ಇವತ್ತು Car Rally for the Blind ಅಂತ ಒಂದು ಇನಿಷಿಯೇಟಿವ್ ಆರ್ಗನೈಸ್ ಮಾಡಿದ್ರು ರೋಟರಿ ಕ್ಲಬ್ಬಿಂದ. So it was a very fun day for me. After all my exams, I came out and I just wanted to do this when I got the news. So it was very fun, it was adventurous. ತುಂಬ ಚೆನ್ನಾಗಿತ್ತು. ಬೆಂಗಳೂರಿನೆಲ್ಲ ಬೀದಿ ಬೀದಿ ಎಲ್ಲ ಸುತ್ಕೊಂಡು ಹೋಗಿ ಒಂದು ಡೆಸ್ಟಿನೇಷನ್ ರೀಚ್ ಆಗೋದು ತುಂಬ ಚೆನ್ನಾಗಿತ್ತು actually. So it was fun, it was much needed.
ಲೈಕ್ ಒಬ್ಬ ಬ್ಲೈಂಡ್ ಆಗಿ ಯಾವ ರೀತಿ ಸಾಧ್ಯ ಆಯ್ತು ಮೇಡಮ್ ನೀವು ಇದು ರೇಸ್ ಇದು ಮಾಡೋದಕ್ಕೆ?
ನನಗೆ ಈ ಬ್ರೇಲ್ದು ಇದು ಮ್ಯಾಪ್ ಥರ ಒಂದು ಕೊಟ್ಟಿದ್ರು, ರೂಟ್ ಮ್ಯಾಪ್ ಥರ. ಸೊ ನಾನು ಬ್ರೇಲ್ ಕಲ್ತಿರೋದ್ರಿಂದ ನಂಗೆ ಸ್ವಲ್ಪ ಸುಲಭ ಆಯಿತು. So it was very coordination ಚೆನ್ನಾಗಿತ್ತು ನಮ್ಮ ಡ್ರೈವರ್ ಜೊತೆ. ಈ ಥರ ಜಾಗ ಇದೆ, ಇಲ್ಲಿ ಹೋಗಬೇಕು ಅಂತ ಹೇಳಂಗಿದ್ದಿದ್ರೆ they would see the landmark and "Is this it, is this it?" ಅಂತ ನನಗೆ ಅವ್ರ ರೈಟ್ ಟರ್ನ್ ಆದಾಗೆಲ್ಲ ಗೊತ್ತಾಗ್ತಾ ಇತ್ತಲ್ವಾ?
ಹ್ಮ್ ಹ್ಮ್
ಸೊ ಅದರಿಂದ ಈಸಿ ಆಯಿತು ನಮಗೆ. So we were able to do it well indeed.
ಬೇರೆಯವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಮೇಡಮ್? ಆರ್ಗನೈಸರ್ಗೆ ಏನ್ ಹೇಳಕ್ ಬಯಸ್ತಾರೆ ಇದನ್ನ?
It was fun. ಈ ಥರದ್ದು ಎಷ್ಟೊಂದು ಇವೆಂಟ್ಗಳನ್ನ ಆರ್ಗನೈಸ್ ಮಾಡ್ತಾ ಇರಿ. ಸೊ ಬ್ಲೈಂಡ್ನೆಸ್ ಅಥವಾ ಯಾವುದೇ ಒಂದು ಡಿಸಬಿಲಿಟಿ ಬಗ್ಗೆ ಅವೇರ್ನೆಸ್ ಮೂಡೋದಂತೂ ತುಂಬ ಮುಖ್ಯ. ಸೊ ಜನರಲ್ಲಿ ನಾವು ತುಂಬ ಸ್ಪೆಷಲ್ಲು ಅಲ್ಲ, ತುಂಬ ತುಂಬ ಒಂಥರ ಶಾಪಗ್ರಸ್ತರಾಗಿರುವಂಥ ಜನನೂ ಅಲ್ಲ. We are all normal as anyone. So ಆ ಅವೇರ್ನೆಸ್ ಜನರಿಗೆಲ್ರಿಗೂ ಬರಬೇಕು. So it was fun.
ಅಂದ್ರೆ ಎಲ್ರಂತೂ ನಾವು ಕೂಡ ಅಂತ.
ಹಾ, ಹೌದು, ಎಲ್ಲರಂತೆ ನಾವು ಕೂಡ. ನಾವಿರೋ ರೀತಿ ಬೇರೆ ಅಷ್ಟೇ. ಆದ್ರೆ ಒಂದು ಒಂದೇ ಗೋಲ್ ಕಡೆ ರೀಚ್ ಆಗ್ತೀವಲ್ವಾ, ಅಷ್ಟೇ. ಅವ್ರು ಡ್ರೈವ್ ಮಾಡ್ತಾರೆ, ನಾವು ನ್ಯಾವಿಗೇಟರ್ ತರ ರೂಟ್ ಮ್ಯಾಪ್ ಹೇಳ್ತೀವಿ.
ಅಲ್ಲ ಇವತ್ತು
At the end of day ನಾವೆಲ್ಲರೂ ಒಂದೇ ಡೆಸ್ಟಿನೇಷನ್ಗೆನೆ ಅಲ್ವಾ ತಲುಪೋದು?
ಅಲ್ಲ, ಎಲ್ಲ ಅಂಗಾಂಗಗಳಿರೋರು ಕೂಡ ಇವತ್ತು ಇಷ್ಟು ಸಾಧನೆ ಮಾಡೋದಕ್ಕಾಗಲ್ಲ. ಅದು ತಾವು ಅಂಗಾಂಗ ಕಳ್ಕೊಂಡ್ರು ಕೂಡ ಇಷ್ಟು ಸಾಧನೆ ಮಾಡೋಕೆ ಹೇಗ್ ಸಾಧ್ಯ ಆಯ್ತು ಅಂತ.
ಸಾಧನೆ ನಮ್ಮ ಅಪ್ಪ ಅಮ್ಮನ ಸಪೋರ್ಟ್, ನನ್ನ ಡೆಡಿಕೇಶನ್, ದೇವರಲ್ಲಿರೋ ನಂಬಿಕೆ, ಸಮಾಜದ ಸಹಾಯ. ಸೊ ಎಲ್ಲ ಚೆನ್ನಾಗಿತ್ತು. ಅಂದ್ರೆ ಸುಲಭ ಆಯ್ತು. ಎಜುಕೇಶನ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ.
ನಿಮ್ದಾದ ಸಮಸ್ಯೆಗಳಿರ್ತವೆ. ಏನ್ ಸಮಸ್ಯೆ ಇದೆ ಮೇಡಮ್ ಮುಖ್ಯವಾಗಿ? ನಿಮ್ಗೆ ಏನಾಗ್ಬೇಕಾಗಿದೆ ಇನ್ನಷ್ಟು ಡೆವಲಪ್ಮೆಂಟ್ ಆಗೋದಕ್ಕೆ? ಸರ್ಕಾರ ಕಡೆಯಿಂದ ಇನ್ನೂ ಏನೇನು ಆಗ್ಬೇಕಾಗಿದೆ?
ನಮ್ಗೆ ರೆಕಗ್ನಿಷನ್ ಬೇಕು. ಈ ತರ ಇದ್ದಾರೆ, ಅವ್ರಿಗೆ ಇನ್ಕ್ಲೂಸಿವ್ ಆಗಿರ್ಬೇಕು. ನಮ್ಗೆ ಏನ್ ತುಂಬಾ ಸ್ಪೆಷಲ್ ಆಗಿ ಎಕ್ಸ್ಟ್ರಾ ಆಗಿ ನಮ್ಗೆ ಒಂದು ಹೊಸ ರೋಡ್ ಕ್ರಿಯೇಟ್ ಮಾಡಿ ಅಂತ ಹೇಳಲ್ಲ. ರೋಡಲ್ಲೇ ಒಂದು ಸೈಡ್ ಲೈನ್ಸ್ ಕ್ಲೀನ್ ಆಗಿರೋದು, ಹಳ್ಳ ದಿಣ್ಣೆಗಳನ್ನ ಕಮ್ಮಿ ಮಾಡಿ, ನಮ್ಗೆ ಇನ್ಕ್ಲೂಸಿವ್ ಆಗಿ ಆಕ್ಸೆಸಿಬಿಲಿಟಿನ ಇನ್ಕ್ರೀಸ್ ಮಾಡಿ. ನಾವು ಒಂದು ಸಿನಿಮಾ ಹಾಲ್ಗೆ ಹೋಯ್ತು ಅಂದ್ರೆ ಅಲ್ಲಿ ಆಡಿಯೋ ಡಿಸ್ಕ್ರಿಪ್ಷನ್ ಇಟ್ರೆ ಮೂವಿಲಿ, ಓ ಈ ತರ ಫೈಟ್ ಆಗ್ತಾ ಇದೆ, ಓ ಈ ತರ ಅವರು ಬೆಟ್ಟದ ಮೇಲೆ ಹತ್ತಾ ಇದಾರೆ, ಈ ತರ ಒಂದು ಆಕ್ಸೆಸಿಬಿಲಿಟಿ. ಈ ತರ ಎಷ್ಟೊಂದು ಬೇರೆ ಬೇರೆ ತರ ಡಿಸಬಿಲಿಟಿಗಳು ಇರ್ತವೆ, ಅವ್ರದ್ದನ್ನು ರೆಕಗ್ನೈಸ್ ಮಾಡಿ ಆಕ್ಸೆಸಿಬಿಲಿಟಿ ಅನ್ನೋದನ್ನ ಕೊಡ್ತು ಅಂತಂದ್ರೆ ಜೀವನ ಎಲ್ಲರ ತರನು ನಾವು ಲೀಡ್ ಮಾಡಿ ಖುಷಿಯಾಗೇ ಇರ್ಬೋದು. ಈ ಜೀವನ ಸರ್ವೈವ್ ಆಗೋದು ಅಷ್ಟೇ ಅಲ್ಲ, ನಾವು ಖುಷಿಯಾಗಿ ಬದುಕೋದು important.
So this is the 14th rally for the blind. This has been organized by Rotary Lake World, FMSCI, and we've basically it's spearheaded to create this awareness, create this camaraderie, to understand how it is from the other side. So we have created new bonds and friendship. Plus, we also can understand the hardship to some extent. It is just to create this awareness and to bring everybody together on this one Sunday afternoon. And we are hoping to organize many more events and get larger eyes on ground. And like Sneha said, we can get different, maybe focus on different types of disabilities or things so that people get the recognition and we can keep bridging the gap between Because like she said, everybody should be feeling like not only normal but also happy. It's not just that to be functional. It should be also that everybody feels happy and like one big family. So we should walk halfway so that we can understand how things are there for them. Yes. So yeah, it was a lovely day and I was very happy with how things turned out.
Car Rally for the Blind 2024. 00 at gate, take left. 02, 0.2, proceed straight. 0.3, proceed straight. 0.7, take left. Proceed straight. 1, take left, proceed straight. 1.3, speed breaker, proceed straight. IIM on your left. 1.83, traffic light, take left. 1.91, speed breaker, proceed straight. 2.05, speed breaker, proceed straight. 2.45, T junction, take left into right. 2.7, speed breaker, T junction, take left. Take left, PS. T junction, take left. 3.25, T junction, take left. 3.4, T junction, take right.
The 14th car rally for the blind was organized from Vega City Mall, and it came up to Gold Coins Club. Gold Coins Club has been doing it for the last 3-4 years, and I thank our MD Dayanand sir for all the prizes he has given and the support which he has been giving regularly. And it's been a wonderful experience at Gold Coins. The visually challenged people have a beautiful experience here at the club here, and it's been beautiful. Thanks a lot, Gold Coins Club and Resorts.
ಈ ದಿನ ರೋಟರಿ ಬ್ಯಾಂಗ್ಳೂರು ಲೇಕ್ ವರ್ಲ್ಡು ಮತ್ತು ಗೋಲ್ಡ್ ಕಾಯಿನ್ ಕ್ಲಬ್ ಆ್ಯಂಡ್ ರಿಸಾರ್ಟ್ನ ಅಸೋಸಿಯೇಷನ್ನಲ್ಲಿ ಇವತ್ತೊಂದು ಕಾರ್ ರ್ಯಾಲಿಯನ್ನು ಬ್ಲೈಂಡ್ಸ್ಗೋಸ್ಕರ ವ್ಯವಸ್ಥೆ ಮಾಡಿತ್ತು. ಇದರಲ್ಲಿ ಸುಮಾರು 27 ಜನ ಅಂಧರು ಭಾಗವಹಿಸಿ ಯಶಸ್ವಿಯಾಗಿ 40 ಕಿಲೋಮೀಟರ್ಗಳ ಪ್ರಯಾಣವನ್ನು ಬ್ರೈಲ್ ಲಿಪಿ ಮುಖಾಂತರ ರೋಡ್ನ ಐಡೆಂಟಿಫೈ ಮಾಡಿ ಗೋಲ್ಡ್ ಕಾಯಿನ್ಸ್ ಕ್ಲಬ್ ಆ್ಯಂಡ್ ರಿಸಾರ್ಟ್ನ ಯಶಸ್ವಿಯಾಗಿ ತಲುಪಿದ್ದಾರೆ. ಅವರಿಗೆ ಈ 59 ನಿಮಿಷಗಳ ಟೈಮನ್ನು ಕೊಟ್ಟಿತ್ತು. 59 ನಿಮಿಷದಲ್ಲಿ ಎಲ್ಲರೂ ಕೂಡ ಯಶಸ್ವಿಯಾಗಿ ತಲುಪಿ ಇವತ್ತು ಎಲ್ಲರೂ ಕೂಡ ಇವತ್ತು ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಸಾಮಾನ್ಯಕ್ಕೆ ಅಂಧರನ್ನು ನಾವು ನೆಗ್ಲೆಕ್ಟ್ ಮಾಡುವಂಥದ್ದು ಮತ್ತು ಅವ್ರ ಜೊತೆ ಸರಿಯಾದಂಥ ಒಂದು ಕೋಆರ್ಡಿನೇಷನ್ ಇರಲಿಕ್ಕಿಲ್ಲ. ಅವ್ರ ಸಿಗ್ನಲ್ಸು, ಅವರಿದು, ಅವ್ರ ಲ್ಯಾಂಗ್ವೇಜು ಅದನ್ನೆಲ್ಲ ಕೂಡ ಅರ್ಥ ಮಾಡಿಕೊಂಡು ಕುಟುಂಬದಲ್ಲಿ ಅವ್ರ ಜೊತೆ ಒಂದು ಜೀವನ ಮಾಡಲಿಕ್ಕೆ ಕಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈವನ್ ಒಂದು ಡ್ರೈವಿಂಗಲ್ಲೂ ಕೂಡ ಯಾವ ರೀತಿ ಮತ್ತು ಅಂಧರು ಮತ್ತು ನಾರ್ಮಲ್ ಮನುಷ್ಯ ಇಬ್ಬರು ಕೂಡ ಯಾವ ರೀತಿ ಕೋಆರ್ಡಿನೇಷನನ್ನು ಮಾಡಿಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಪ್ರಯಾಣವನ್ನು ಜರುಗಿಸ್ಬೋದು ಅನ್ನೋಂಥಕ್ಕೆ ಈ ಒಂದು ಕಾರ್ ರ್ಯಾಲಿಯನ್ನು ವ್ಯವಸ್ಥೆ ಮಾಡಿದೆ. ಇದು ಭಾಳ ಒಂದು ಸಮಯೋಚಿತವಾಗಿ ಭಾಳ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವ್ಯವಸ್ಥೆಯನ್ನು ಒಂದು ರೋಟರಿ ಬ್ಯಾಂಗ್ಳೂರು ಲೇಕ್ ವರ್ಲ್ಡು ಮತ್ತು ಗೋಲ್ಡ್ ಕಾಯಿನ್ ಕ್ಲಬ್ ಆ್ಯಂಡ್ ರಿಸಾರ್ಟ್ನ ಸಹಯೋಗದಲ್ಲಿ ಇವತ್ತು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ. ಇದಕ್ಕೆ ಇವತ್ತು ಈ ಒಂದು ವ್ಯವಸ್ಥೆಯ ಒಂದು ರೂವಾರಿಗಳಾದಂಥ ತರುಣ್ರವರು ಮತ್ತು ಬಾಕಿ ಎಲ್ಲ ರೋಟರಿ ಕ್ಲಬ್ನ ಒಂದು ಅಲ್ಲಿನ ಮುಖ್ಯಸ್ಥರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳ ಹೇಳಿ, ಇವತ್ತು ಭಾಗವಹಿಸಿದಂಥ ಎಲ್ಲ ಒಂದು ನಮ್ಮ ಒಂದು ಪ್ರತಿಭಾವಂತರು ಏನಿದ್ದಾರೆ ಅವರಿಗೆ ಇನ್ನೂ ಕೂಡ ಮುಂದೆ ಹೆಚ್ಚಿನ ಹೆಚ್ಚಿನ ಅವಕಾಶ ಕೊಡೋ ನಿಟ್ಟಿನಲ್ಲಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು.
ಸರ್, ಈಗ ನಾವೆಲ್ಲ ಎಲ್ಲ ಅಂಗಗಳು ಇದ್ಕೊಂಡು ನಾವು ಏನು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಇಲ್ಲದ್ರು ಇವತ್ತು ಇಷ್ಟೊಂದು ಸಾಧನೆ ಮಾಡ್ತಾ ಇದ್ದಾರೆ ಸರ್, ಏನು ಹೇಳಕ್ ಬಯಸ್ತೀರಾ ಅಂತ?
ಯಾವತ್ತೂ ಕೂಡ ಟ್ಯಾಲೆಂಟ್ಗೆ ಕಣ್ಣು ಕಾಲು ಕೈ ಬೇಕಾಗಿಲ್ಲ, ಟ್ಯಾಲೆಂಟ್ಗೆ ಬರೀ ಬ್ರೈನ್ ಬೇಕಷ್ಟೆ. ಆ ಬ್ರೈನ್ ಇದ್ದರೆ ಬಾಕಿದೆಲ್ಲ ಕೂಡ ಅದನ್ನ ಮ್ಯಾನೇಜ್ ಮಾಡಿ, ಅದಕ್ಕಿಂತ ಇವತ್ತು ಯಾವುದು ಕೂಡ ಎಲ್ಲವನ್ನೂ ನೋಡಿ ಮಾಡಲಿಕ್ಕಾಗಲ್ಲ, ಎಲ್ಲವನ್ನೂ ಕ್ರಿಯೇಟಿವ್ ಮಾಡುವಂಥದ್ದು ಬ್ರೈನ್. ಆ ಬ್ರೈನ್ ಏನು ಕ್ರಿಯೇಟ್ ಮಾಡ್ತದೆ, ಏನು ಬೇಕಾದರೂ ಮಾಡ್ಬೋದು. ಯಾವುದೇ ಕ್ರಿಯೇಟಿವಿಟಿ, ಇವತ್ತು ನಿಮ್ಮ ಕ್ಯಾಮ್ರಾ ಇವತ್ತು ನೀವು ಹಿಡಿತಾ ಇದ್ದೀರಾ ಅಂದರೆ ಆ ಕ್ಯಾಮ್ರಾ ಕಂಡುಹಿಡ್ದವರಲ್ಲಿ ಒಂದು ಬ್ರೈನು, ಇವತ್ತೊಂದು ಟೆಲಿವಿಷನ್ ಕಂಡುಹಿಡ್ದಿದೆ ಅಂದರೆ ಟೆಲಿವಿಷನ್ನ ಒಂದು ಇದು ಮಾಡಿದಂಥವ್ರು ರೂವಾರಿಗಳಲ್ಲಿ ಅವ್ರಿಗೊಂದು ಬ್ರೈನು. ಬ್ರೈನ್ ಕೆಲಸ ಮಾಡ್ತದೆ ವಿನಃ ಕೈ ಕಾಲು ಕಣ್ಣಲ್ಲ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
ಅಂದ್ರೆ ಸಾಧನೆಗೆ ಅಂಗವೈಕಲ್ಯ ಅಡ್ಡಿ ಆಗದು ಅಂತ, ಸಾಧನೆಗೆ ಅಂಗವೈಕಲ್ಯ ಅಡ್ಡಿ ಆಗಲ್ಲ ಅಂತ ಹೇಳ್ತಾರೆ
ಯಾವುದು ಕೂಡ ಯಾವ ಅಂಗವಿಕಲತೆ ಏನೂ ಕೂಡ ಅಡ್ಡಿ ಆಗಲ್ಲ. ನಿಮ್ಮ ಬಡತನ ಅಡ್ಡಿ ಆಗಲ್ಲ, ನಿಮ್ಮ ಎಜುಕೇಷನ್ ಅಡ್ಡಿ ಆಗಲ್ಲ, ನಿಮ್ಮ ಅಂಗವಿಕಲತೆ ಅಡ್ಡಿ ಆಗಲ್ಲ. ಬೇಕಾಗಿರ್ತಕ್ಕಂಥದ್ದಲ್ಲಿ ಒಂದು ಛಲ ಮತ್ತು ಒಂದು ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋಂಥ ಗುರಿ, ಆ ಗುರುವಿಗೆ ಗುರಿ ತಲುಪಲಿಕ್ಕೆ ಒಂದು ಗುರು ಇಷ್ಟಿದ್ರೆ ಏನು ಬೇಕಾ ಮಾಡ್ಬೋದು.
ಸರ್. ಏನು ಈಗ ಅಂಗವಿಕಲ ಅಭಿವೃದ್ಧಿಗೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ಸರ್?
ನೋಡಿ, ಎಲ್ಲ ಕೂಡ ಸರ್ಕಾರನೇ ಮಾಡಲಿಕ್ಕೆ ಆಗಲ್ಲ. ಸರ್ಕಾರಕ್ಕೆ ಇವತ್ತು ಅವರಿಗೆ ಪ್ರಿಯಾರಿಟೀಸ್ ಅನ್ನೋದು, ಇವತ್ತು ಏನು ಜನಪ್ರತಿನಿಧಿಗಳಿದ್ದಾರೆ ಅವರಿಗೆ ಈ ಹಲವಾರು ಸಾವಿರಾರು ಲಕ್ಷಾಂತರ ಸಮಸ್ಯೆಗಳಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಪ್ರಿಯಾರಿಟಿ ಮಾಡಬೇಕು ಅನ್ನೋದೇ ಅವರಿಗೆ ಕನ್ಫ್ಯೂಷನ್. ಹಾಗಾಗಿ ಸರ್ಕಾರನ ನೆಚ್ಕೊಳ್ದೆ ಇವತ್ತೇನು ನಮ್ಮ ರೋಟ್ರಿ ಬ್ಯಾಂಗ್ಳೂರು ಲೇಕ್ ವರ್ಡ್ನವರು ಒಂದು ಇನಿಷಿಯೇಷನ್ ತೊಗೊಂಡು ಮಾಡಿದ್ದಾರೆ. ಅವ್ರು ಇನಿಷಿಯೇಟ್ ತೊಗೊಂಡಿದ್ದಕ್ಕೆ ನಾವು ಕೂಡ ಅವರಿಗೆ ಸಹಕಾರ ಕೊಟ್ವಿ. ಈ ರೀತಿ ನಮ್ಮ ಒಂದು ಈ ವಾಲಂಟ್ರೀಸು ಮತ್ತು NGOಸು ಇದನ್ನೆಲ್ಲ ಕೂಡ ಮಾಡಬೇಕು ವಿನಃ ಸರ್ಕಾರನ ನಾವು ಎಕ್ಸ್ಪೆಕ್ಟ್ ಮಾಡಿ ಕೂತ್ರೆ ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತದ್ದು ನನ್ನ ಅಭಿಪ್ರಾಯ.
ಸಮಾಜ ಸೇವೆಯಲ್ಲಿ ದಯಾನಂದ ಅವರು ಮುಂದೆ ಯಾವತ್ತೂ ಅಂತ ಹೇಳ್ತಾರೆ ಸರ್.
ಈಗ ನಾವು ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ, ಭಗವಂತ ನಮಗೆ ಶಕ್ತಿ ಕೊಟ್ಟಂಥ ಸಂದರ್ಭದಲ್ಲಿ ನಾವೇನಾದರೂ ಒಂದು ಸಹಾಯ ನಾವು ಮಾಡುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಕೂಡ. ಏನೂ ಇಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ನಾವು ಬದುಕ್ತೀವಿ ಅಂದರೆ, ನಾವು ಸತ್ತ ಮೇಲೂ ಕೂಡ ನಾವೇನಾದರೂ ಒಂದು ಬಿಟ್ಟು ಹೋಗ್ಬೇಕು ಅಂದರೆ ನಾವು ಮಾಡಿರೋ ಕೆಲಸ ಮಾತ್ರ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯವೇನಾ? ನಮ್ಮ ಹಣವನ್ನು ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಯಾಕೆಂದರೆ ಹಣ ನಮ್ಮದು ಅಂತೇಳಿ ಕ್ಲೈಮ್ ಮಾಡಲಿಕ್ಕೆ ಭಾಳ ಜನ ಇರ್ತಾರೆ. ಆದರೆ ನಮ್ಮ ಕೆಲಸನ ಕ್ಲೈಮ್ ಮಾಡಲಿಕ್ಕೆ ನಮ್ಮ ಮಕ್ಕಳು ಕ್ಲೈಮ್ ಮಾಡೋಕ್ಕಾಗಲ್ಲ, ಬೇರೆ ಯಾರೂ ಕ್ಲೈಮ್ ಮಾಡೋಕ್ಕಾಗಲ್ಲ. ನೀವು ಮಾಡಿರ್ತಕ್ಕಂಥ ಒಂದು ಸೇವೆನ ನಿಮ್ಮಿಂದ ಮಾತ್ರ ಬರ್ತದೆ ವಿನಃ ಬೇರೆ ಯಾರೂ ಕ್ಲೈಮ್ ಮಾಡೋಕ್ಕಾಗಲ್ಲ. ಅದೇ ಹಣ ಆಸ್ತಿನ ಕ್ಲೈಮ್ ಮಾಡಲಿಕ್ಕೆ ಕುಟುಂಬದ ಸದಸ್ಯರು ಇರ್ಬೋದು, ಬೇರೆ ಬೇರೆಯವರು ಇರ್ಬೋದು, ಅವರೆಲ್ಲ ಕೂಡ ಕ್ಲೈಮ್ ಮಾಡ್ತಾರೆ.